ಫುಲ್ಲಾಗ್ ಬಾ. ಬಾ.
ಹೇಳಿ ಉಗ್ರ ಅವತಾರ.
ಹಾ ಹಾ
ನನ್ನವರೇ ನನ್ನ ಮಕ್ಕಳಾದವರು ನನ್ನ ತಿರಸ್ಕಾರ ಮಾಡಿ ನನ್ನ ಅಂತ ಹೇಳಿ ಸ್ಥಾನದೊಳಗಡೆ ಅಲ್ಲೋಲ್ ಕೊಲ್ಲೋಲ್ ಮಾಡಕ್ಕೆ.
ಹಾ.
ನಮಸ್ಕಾರ ಸೊ ಮೈಲಾರಲಿಂಗೇಶ್ವರ ಸ್ವಾಮಿಗಳಿಗೆ ಸಂಬಂಧಪಟ್ಟಂತೆ ಒಂದು ಕೇಸು nagaraja ಅವರು ನಮ್ಗೆ ವಿಡಿಯೋ ಕಳಿಸಿದ್ದಾರೆ, ಅದನ್ನು ನಿಮಗೆ ನಾನು ತೋರಿಸಿದ್ದೀನಿ.
ನಮಸ್ಕಾರ ವೀಕ್ಷಕರೇ.
ಸೊ ನಾವು ಕೂಡ ಮೈಲಾರಲಿಂಗೇಶ್ವರ ಸ್ವಾಮಿಗಳಂದರೆ ಅವರು ಉತ್ತರ ಕರ್ನಾಟಕ, ಸೊ ಹಾವೇರಿ ಜಿಲ್ಲೆ, ಅಲ್ಲಿ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಪವರ್ಫುಲ್ಲು ಕಾಲಜ್ಞಾನ ಬಗ್ಗೆ ಮಾತಾಡ್ತಾರೆ. ವರ್ಷದ್ದು ಏನೆಲ್ಲ ಒಂದಷ್ಟು ವಿಚಾರ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅವರು ಮೊದಲೇ ನುಡಿ ಕೊಡ್ತಾರೆ. ಸೊ ಇವೆಲ್ಲ ಒಂದಷ್ಟು ನಮಗೆ ಇಷ್ಟವಾದ ವಿಚಾರಗಳು. ಬಟ್ ಅಲ್ಲೇ ಮೈಲಾರಲಿಂಗೇಶ್ವರ ಸ್ವಾಮಿಗಳಿಗೆ ಸಂಬಂಧಪಟ್ಟಂತೆ ಬೇರೆ ದೇವಸ್ಥಾನಗಳು ಅವು ನಮ್ಮ ಬೆಂಗಳೂರಲ್ಲೂ ಇದ್ದಾವೆ, ಅಲ್ಲಿ ಕೂಡ ಸಮಸ್ಯೆ ಆಗೈತೆ. ಒಂದು ಕೇಸು nagaraja ಅವ್ರ ಹತ್ರ ಬಂದಿತ್ತು, ಅದು ನನಗೆ ವಿಡಿಯೋ ಕಳಿಸಿದ್ರು. ಸೊ nagaraja ಅದು ಏನು ಸಮಸ್ಯೆ, ಯಾವ ಥರದ ತೊಂದರೆ?
ಸರ್, ಇದು ಸುಮಾರು ಒಂದು 15-20 ವರ್ಷಗಳ ಮೇಲೆ ಅವರು ಚಿಕ್ಕದಾಗಿ ದೇವಸ್ಥಾನ ಮಾಡ್ತಾಯಿದ್ರಂತೆ.
ಏನಾಗಿತ್ತು? ಹ್ಞೂ.
ದೇವ್ರನ್ನೆಲ್ಲ ಅಪ್ಪನ್ನೆಲ್ಲ ಅವರು ರೆಡಿ ಮಾಡಿಸಿ ಎಲ್ಲ ಎತ್ಕೊಂಡ್ಬಂದಿದ್ದಾರೆ.
ಮೈಲಾರಲಿಂಗೇಶ್ವರ ಸ್ವಾಮಿಗಳನ್ನ,
ಮೈಲಾರಲಿಂಗೇಶ್ವರ, ಗಂಗಮ್ಮಂದು, ಗೌರಮ್ಮಂದು ಮೂರೂ ಮಾಡಿಸಿದ್ದಾರೆ ಅವರು.
ಹಾಂ, ಗಂಗೆ ಗೌರಿ. ಹ್ಞೂ ಹ್ಞೂ ಹ್ಞೂ.
ಅಪ್ಪನವ್ರಕ ಮೈ ಮೇಲೆ ಬರ್ತೈತೆ. ಯಾರೋ ಮೈಲಾರಲಿಂಗೇಶ್ವರ ಸ್ವಾಮಿ
ಯಾರು ನಿಮ್ಮ ಹತ್ರ ಬಂದಿದ್ರಲ್ಲ ಅವ್ರ ಮೈ ಮೇಲೆ ಬರುತ್ತೆ.
ಅವ್ರಕ ಬರುತ್ತೆ.
ಓಕೆ. ಹ್ಞೂ
ಅವ್ರಿಗೆ ಫುಲ್ಲು ಜಡೆ ಗಿಡೆ ಎಲ್ಲ ಅದೆಲ್ಲ ಕಟ್ಟೈತೆ ಅವ್ರಕ ಸ್ವಾಮಿ ಇದಾಗೈತೆ.
ಹ್ಞೂ ಹ್ಞೂ ಹ್ಞೂ
ಇವರು ಏನು ಮಾಡಿದ್ದಾರೆ, ಅಲ್ಲಿ ಏನಾಗೈತೆ ಏನೋ ಗೊತ್ತಿಲ್ಲ, ಸ್ಟಾಪ್ ಮಾಡಿಬಿಟ್ಟು ಎತ್ಕೊಂಡೋಗ್ಬಿಟ್ಟು ಒಂದು ಭಜನೆ ಮನೆ ಥರ ಐತೆ, ಭತ್ತದ ಒಳಗಡೆ ಇಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಏನೋ ದೇವ್ರನ್ನೆಲ್ಲ ಎತ್ಕೊಂಡು ಭತ್ತ ಇರ್ತೈತಲ್ಲ, ಭತ್ತದ ಒಳಗಡೆ ಇಕ್ಕವ್ರೆ, ಮುಚ್ಚಿದ್ದಾರೆ.
ಮುಚ್ಚಿಬಿಟ್ಟಿದ್ದಾರೆ. ಹ್ಞೂ
ಇವರು ಪಡಬಾರ್ದು ಕಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಪಡಬಾರ್ದು ಅಂದರೆ ಒಂದೊಂದು ರೂಪಾಯಿ ಕಲ್ಕೊಂಡು ಆಟ ಆಡೋಕ್ಕೆ ಬರೋ ಥರ ಇವ್ರ ಅಣ್ಣ ತಮ್ಮದಿಗೆ, ಇವ್ರಿಗೆ ಹಾಸ್ಪಿಟ್ಲ್ ಸುತ್ತಾಡೋದು, ದೇವಸ್ಥಾನ ಸುತ್ತ ಬೇಜಾನ್ ಸುತ್ತಾಕ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಒಂದೊಂದು ಜಾಗ ಎಲ್ಲ ಸುತ್ತಿರೋದು.
ಓಕೆ. ಹ್ಞೂ
ಅಂದರೆ ನಾನು ಅವರು ನನ್ನ ನೋಡ್ತಾರೆ, ನಾನು ಅವರು ನೋಡ್ತೀನಿ, ನಾನು ಜಾಸ್ತಿ ಇದು ಮಾಡೋಕೆ ಹೋಗಲ್ಲ.
ಹ್ಞೂ ಹ್ಞೂ
ಲಾಸ್ಟಿಗೆ ಫಸ್ಟು ನಾವು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವಾಗ ಒಬ್ಬ ಅಮ್ಮ ಪರಿಚಯ ಇದ್ದರು.
ಹ್ಞೂ
ಅವ್ರು ಇದ್ಕೊಂಡು ನಮ್ದು ವೀಡಿಯೋ ನೋಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕರೆದ್ಲ ಅಮ್ಮ, ಹೂವು ಮಾರ್ತಾಯಿದ್ರು ಅವರು. ಕರೆದ್ರು, ನನ್ನ ಗಾಡೀಲಿ ಹೋಗ್ತಾಯಿದ್ರು, ಕರೆದ್ರು, ಈ ಥರ ಐತೆ ಏನು ಮಾಡೋದು ಅಂತ. ಯಾರು ಏನು ಯಾವ ನಂಗೆ ಗೊತ್ತಿರೋರು ಬಿಡಮ್ಮ, ಇಲ್ಲ ತುಂಬ ಕಷ್ಟದಲ್ಲಿದ್ದಾರೆ, ಏನನ್ನ ಸ್ವಲ್ಪ ಇದು ಮಾಡಿಕೊಡು ಅಂತ.
ಹ್ಞೂ ಹ್ಞೂ
ಸರಿ, 800 ಹತ್ರ ಆಫೀಸಿಗೆ ಬರೋಕ್ಕೆ ಕೇಳಮ್ಮ ಅಂತ ಬಂದರು.
ಹ್ಞೂ
ಒಂದು ಟೈಮು ಫುಲ್ ಇವ್ರು ರೈಸ್ ಆಗ್ಬಿಟ್ರು.
ಹ್ಞೂ
ದೇವ್ರನ್ನ ನೀನು ಹತ್ರ ಇಕ್ಕಿದ್ಯಲ್ಲ, ಏನಕ್ಕೋಸ್ಕರ ಆ ಥರ ಇಕ್ಕಿದೆ, ಯಾರು ನಿನಗೆ ಹೇಳಿದ್ದು?
ಹ್ಞೂ ಹ್ಞೂ
ಇಲ್ಲ ಯಾರೋ ಒಬ್ಬರು 500 ಹೇಳಿದರು, ಈ ಥರ ಭತ್ತದಲ್ಲಿ ಇಕ್ಬಿಡು ಅಂತ.
ಹ್ಞೂ
ಫಸ್ಟ್ ಅದು ತೆಗಿ, ಭತ್ತದಿಂದ ತೆಗೆದ್ಬಿಟ್ಟು ನೀರು ಗಂಗಮ್ಮನ ತೊಟ್ಟಿಯೆಲ್ಲನ ಇಕ್ಕೋ, ಇಲ್ಲ ಏನಾದ್ರು ದೊಡ್ಡ ಡ್ರಮ್ಮು ತಗೊಂಬಂದು ಡ್ರಮ್ದಲ್ಲಿ ಇಕ್ಕು ಅಂದೆ, ನೀರಲ್ಲಿ ಇಕ್ಕು ಅಂದೆ.
ಹ್ಞೂ ಹ್ಞೂ. ಬಟ್ ನೀರಲ್ಲಿರಲಿ. ಹ್ಞೂ
ಇಕ್ಲೇಬೇಕು ನೀನು ಅಂತೇಳ್ಬಿಟ್ಟು ಇವರು ಭಾರಿ ಕಂಡೀಷನ್ ಮಾಡಿ ಕಳಿಸಿದ್ರು.
ಸೊ ಅದು ಲಿಂಗ, ಶಿವಲಿಂಗನೇ, ಮೈಲಾರ ಲಿಂಗೇಶ್ವರ ಅಂತ ಅವ್ರ ಹೆಸರಿಟ್ಟವ್ರೆ.
ಹಾಂ, ಲಿಂಗ, ಶಿವಲಿಂಗ ಥರನೇ. ಹೌದು.
ಆಯಿತು.
ಇವರು ಹೋಗಿದ ತಕ್ಷಣ 3 ಹೊಸದು ಡ್ರಮ್ ಇಸ್ಕೊಂಡು ಹೋಗಿದ್ದಾರೆ.
ಹ್ಞೂ
ಫುಲ್ಲು ಹೇಳಿದೆ ಈ ಥರ ಎಲ್ಲ ಏನೇನು ಹಾಕ್ಬೇಕು ಅದರಲ್ಲಿ ಒಳಗಡೆ ಹಾಕಿ ಅಯ್ಯಪ್ಪನ ಶಾಂತಿಯಲ್ಲಿ ಕುಳ್ಸು ಅಂತ.
ಹ್ಞೂ
ಡ್ರಮ್ಮದಲ್ಲಿ ಹಾಕ್ಸಿ ಮತ್ತು ಯಾವುದೋ ದೇವ್ರದ್ದೆಲ್ಲ ಪೂಜೆಗಳು ಹರಕೆಗಳೆಲ್ಲ ಇತ್ತು, ಅದೆಲ್ಲ ಹೋಗಿ ತೀರ್ಸ್ಕೊಂಬಾ ಅಂದರು.
ಹ್ಞೂ ಹ್ಞೂ
ಆಮೇಲೆ ಅವರು ಬಂದರು ನೆಕ್ಸ್ಟು.
ಹ್ಞೂ
ಆಮೇಲೆ ಅಯ್ಯಪ್ಪನ ಮಾತಾಡ್ಸಾ ಮಾತಾಡ್ಸಾನೆ ಫುಲ್ ರೈಸ್ ಆಗ್ಬಿಟ್ಟು ಬಂದ.
ಹ್ಞೂ ಹ್ಞೂ
ಆ ಅಯ್ಯಪ್ಪನ ಬಂದು ಹೇಳ್ದ, ನಾನಿನ್ನಷ್ಟೇ, ನಾನು ಇಲ್ಲಿ ಕುಳ್ಸೋಕ್ಕಾಗಲ್ಲ ಇವ್ರ ಕೈಲಿ, ನಾನು ಸಂಚಾರನ ಹೋಗ್ಬಿಡ್ತಾಯಿದ್ದೆ,
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ನನ್ನ ಅದರಿಂದ ತೆಗೆದ್ಬಿಟ್ಟು ಗಂಗೆಯಲ್ಲಿ ಇಕ್ಕಿದ್ರು. ನಾನು ಗಂಗೆಯಲ್ಲಿ ಈ ಥರ ಮುಳ್ಸ್ಬೇಕಾ, ಮೊದಲು ಮುಳ್ಸಿದ್ರು, ನನ್ನ ಇವಾಗ ಕುಳ್ಸಿದ್ದಾರೆ ಜಾಗದಲ್ಲಿ, ಗಂಗೆಯಲ್ಲಿ ಕುಳ್ಸಿದ್ದಾರೆ, ನನಗೆ ಹೋಗಿ ಸಮಾಧಾನ ಹೋಗೈತೆ ಅಂತೇಳ್ಬಿಟ್ಟು ಆ ಅಪ್ಪನ ಬಂದು ನುಡಿ ಕೊಡ್ತಾನೆ ಅವ್ರಿಗೆ.
ಹ್ಞೂ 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 ಓಕೆ. ಸೊ ಅವ್ರ ಮೈ ಮೇಲೆ ಬಂದು ಅದನ್ನು ಮಾತಾಡಿ ನುಡಿ ಕೊಟ್ಟಿರೋದು.
ಹೇಳ್ತವ್ರೆ, ಇವಾಗ ನಾನು ಸಂಚಾರನ ಹೋಗ್ಬಿಡ್ತಾಯಿದ್ದೆ, ಇವಾಗ ನಾನು ಗಂಗೆಯಲ್ಲಿ ಇದ್ದೀನಿ, ನಾನು ಇನ್ಮೇಲೆ ಇವ್ರನ್ನ ಕಾಪಾಡ್ತೀನಿ.
ಓಕೆ. ಹ್ಞೂ ಹ್ಞೂ ಓಕೆ. ಹಾಂ ಹಾಂ.
ಇವಾಗ ಪಕ್ಕದಲ್ಲಿ ದೇವಸ್ಥಾನ ಒಂದು 2-3 ದೇವಸ್ಥಾನ ಎಲ್ಲ ಐತೆ. ಇವಾಗ ಅಣ್ಣ ತಮ್ಮಂದ್ರೆ ಏನು ಮಾಡ್ತಾರೆ, ಇಲ್ಲೇ ದೇವಸ್ಥಾನ ಕಟ್ಟಬೇಡ.
ಹ್ಞೂ ಹ್ಞೂ
ನಾನು ಹೇಳಿದೆ 3 ತಿಂಗಳೊಳಗಡೆ ದೇವಸ್ಥಾನ ಮಾಡಿರಿ, ನನ್ನ ಕೈಯಲ್ಲಾದಷ್ಟು ನಾನು ಸಪೋರ್ಟ್ ಮಾಡ್ತೀನಿ ನಿಮಗೆ ಅಂತೇಳ್ಬಿಟ್ಟು ನಾನು ಅವ್ರಿಗೆ ಇದು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ತಿರ್ಗಾ ನೆಕ್ಸ್ಟ್ ಟೈಮ್ ಅವ್ರು ಬಂದಿದ್ದರು, ಇವಾಗ ಫುಲ್ಲಾಗಿ ಬರ್ತಾನೆ ಅಯ್ಯಪ್ಪನು, ಅಯ್ಯಪ್ಪನ್ಕ ಹಂಗೆ ಹಿಂಗೆ ಬರಲ್ಲ, ಬಂದರೆ ಅಷ್ಟು ಇದ್ರಾಗ ಬರ್ತಾನೆ, ಹೋಗಿ ಗಾಡೆನೇ ಹೊಡಿತಾನೆ, ಅದು ವಿಡಿಯೋದಲ್ಲಿ ಐತೆ, ಅಷ್ಟು ಇದ್ರಾಗ ಬರ್ತಾನೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ. ಹಾಂ. ಹ್ಞೂ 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 ಹ್ಞೂ
ನನ್ನನ್ನು ಮಕ್ಕಳು ನಂಬ್ತಾ ಇಲ್ಲ, ಎಲ್ಲೆಲ್ಲ ಕರ್ಕೊಂಡು ಹೋಗಿದ್ರು, ಏನೋ ಮಾಡಿದರು, ನಾನು ಇದೀನಿ ಅನ್ನೋದು ಅವ್ರಿಗೆ ಅರಿವೇ ಆಗ್ತಾ ಇರಲಿಲ್ಲ ಅಂತ.
ಹ್ಞೂ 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 ಹ್ಞೂ
ಇವಾಗ ನಾನು ಹೇಳಿದಾದ್ಮೇಲೆ ಇವಾಗೇನೋ ಬುಕ್ಕು ಏನೋ ಅವ್ರವ್ರು ಯಾರೋ ಬೇರೆ 500 ಏನೋ ಕೇಳಬೇಕಂತ ಹೇಳಿ ದೇವಸ್ಥಾನ ಮಾಡ್ಬೋದಾ ಇಲ್ಲ ಅಂತ, ಮಾಡಿರಿ ಎಲ್ಲ ನಿಮ್ಗೆಲ್ಲ ಒಳ್ಳೇದಾಗುತ್ತೆ.
ಹ್ಞೂ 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 ಹ್ಞೂ
ಯಾರೋ ಹೇಳಿದಂತೆ ದೇವಸ್ಥಾನ ಮಾಡಬೇಡ ಅಂತ, ದೇವಸ್ಥಾನ ಮಾಡಿದ್ರೆ ಹಿಂಗೆ ಇವ್ರಿಗೆ ತೊಂದರೆ ಏನಾಗುತ್ತೆ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಅವ್ರು ಇದ್ಕೊಂಡು ಅವ್ರ ಹತ್ರ ನಾನು ಏನು ಮಾತಾಡೋಕ್ಕೂ ಏನು ಇದು ಮಾಡೋಕ್ಕೂ ಇದು ಕೊಡ್ತಾಯಿಲ್ಲ.
ಹ್ಞೂ.
ಆದರೆ ಖಂಡಿತ ಫುಲ್ ಬಿಡುಗಡೆ ಆಗಿದ್ದಾನೆ.
ಓ, ಅಂದರೆ ಅದು ಬಂಧಿಸಿದ್ರು.
ಬಂದು ಕಟ್ಟಾಕ್ಬಿಟ್ಟಿದ್ದಾರೆ ಅವರೇ, ಅವರವ್ರ ರಿಲೇಷನ್ ಅಣ್ಣ ತಮ್ಮಂದ್ರು ಅವರೇ.
ಯಾರು ಮಾಡಿದ್ದು ರಿಲೇಷನ್? ಓಕೆ ಓಕೆ. ಎಷ್ಟು ವರ್ಷ ಆಗಿತ್ತು ಬಂಧಿಸಿ?
ಈ ಒಂದು 20-30 ವರ್ಷಗಳ ಮೇಲೆ ಆಗತ್ತಿದ್ದು.
ತುಂಬ ಹಳೇದು.
ಹಾಂ, ಹಳೇದು ಕೇಸ್ ಇದು.
ಓಕೆ.
ಫುಲ್ ಅಯ್ಯಪ್ಪನ ಜಡೆ ಗಿಡ ಎಲ್ಲ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅಯ್ಯಪ್ಪನು ಬರೀ ಅದು ಇದೇನು ಮಾಡಲ್ಲ, ಕುರಿಗಳು ಮೇಯಿಸ್ತಾರೆ ಅವರು.
ಹ್ಞೂ ಹ್ಞೂ
ಕುರಿಗಳು ನಮ್ಮ ಇರೋ ಏರಿಯಾದಲ್ಲಿ ಕುರಿಗಳು ಮೇಯಿಸ್ತಾರೆ, ಹಸುಗಳೈತೆ ಅವ್ರದ್ದು.
ಹ್ಞೂ ಹ್ಞೂ
ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಒಂದು 14 15 ಏನೋ ಜಾಗ ಐತೆ, ಇವಾಗ ಅಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ಇವರು ಹೇಳಿದ್ದಾರೆ.
ಹ್ಞೂ ಹ್ಞೂ
ಆ ಅಯ್ಯಪ್ಪನು ಬಂದು ಅಲ್ಲಿ ಹೆಣ್ಣು ದೇವರು ಬೇರೆ ಐತೆ, ಬಲಿಗಿಲಿ ಏನೋ ಕೊಟ್ಟರೆ ನಿಂಗೆ ಸಮಾಧಾನಪ್ಪ ಅಂದರೆ ನಾನೆಲ್ಲೋ ಇರ್ತೀನಿ ಎಲ್ಲೋ ಹೋಗ್ತೀನಿ, ಅವ್ರ ಪಾಡು ನನ್ನ ಮಕ್ಕಳು ತಾನೇ ಅವರು, ತಿನ್ಕೊಳ್ಳಿ ತಿನ್ಕೊಳ್ಳಿ ಬಿಡು ಅಂತ ಹೇಳ್ಬಿಟ್ಟು ಅಪ್ಪನ ಬಂದು ವಾಗ್ದಾನ ಕೊಡ್ತಾನೆ.
ಹ್ಞೂ ಓಕೆ.
ನನಗೇನು ಅಡ್ಡಿ ಇಲ್ಲ, ನನಗೊಂದು ಕಡ್ಡಿ ಕರ್ಪೂರ ಕೊಟ್ಟು ನಾನು ಪೂಜೆ ಮಾಡ್ತೀನಿ ಸಾಕು,
ಹ್ಞೂ ಹ್ಞೂ
ನಾನು ಅವ್ರ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಯ್ಯಪ್ಪನು ಅಷ್ಟು ಬಂದು ಇದ್ರಾಗ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ. ಸೂಪರ್. ಸೊ ಯಾಕೆಂದರೆ ಇದೊಂದು ದೇವರುಗಳನ್ನ ದೈವಗಳನ್ನ ಕಟ್ಟಾಕೋದು ಮತ್ತು ಅವುಗಳನ್ನ ಬಂಧಿಸೋದು ಇವೆಲ್ಲ ಸಾಕಷ್ಟು ಕೇಳಿದ್ದೀವಿ. ಇವುಗಳನ್ನ ಕಟ್ಟೋಕ್ಕೆ ಸಾಧ್ಯ ಇಲ್ಲ, ಬಂದ್ಸೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ತಾರೆ. ಬಟ್ಟು ದೈವನ ಕಟ್ಟಕ್ಕೆ ಆಗಿಲ್ಲ ಅಂದರೂ ಕೂಡ ಆ ಒಂದು ಶಕ್ತಿನ ಅವ್ರ ಮೈ ಮೇಲೆ ಬರದೇ ಇರೋ ಥರ ಅಡ್ಡ ಹಾಕ್ಬೋದು, ಆ ಜಾಗಕ್ಕೆ ಪ್ರವೇಶ ಆಗದೇ ಇರೋ ಥರ ಅಡ್ಡ ಹಾಕ್ಬೋದು. ಈ ಒಂದು ತಾಂತ್ರಿಕ ವಿದ್ಯೆಗಳು ಇದ್ದಾವೆ. ಸೊ ಅವುಗಳ ಬಗ್ಗೆನೇ ಸಾಕಷ್ಟು ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರ್ತಾನೆ ಇರ್ತವೆ. ಯಾರೂ ದೇವರನ್ನ ಬಂಧಿಸೋದಷ್ಟು ಶಕ್ತಿ ಮನುಷ್ಯರಿಗಿಲ್ಲ. ಬಟ್ ಆ ಜಾಗಕ್ಕೆ ಬರದೇ ಇರೋ ಥರ ಆ ಜಾಗನ ಬಂಧಿಸ್ತಾರೆ. ಹಾಗಾಗಿ ಆ ಜಾಗಕ್ಕೆ ಪ್ರವೇಶ ಆಗಿಲ್ಲ ಅಂದಾಗ ಅಲ್ಲಿ ತೊಂದರೆಗಳು ಕ್ರಿಯೇಟ್ ಆಗ್ತವೆ. ಆ ವ್ಯಕ್ತಿಗಳಿಗೆ ಸಮಸ್ಯೆಗಳು, ಅಲ್ಲಿ ಇರೋರಿಗೆ, ವಾಸ ಮಾಡೋರಿಗೆ ತೊಂದರೆಗಳಾಗ್ತವೆ. ಸೊ ಈ ಥರದ ಕೇಸುಗಳು ನಾಗರಾಜ್ ಅವರು ಈಗ ಇದನ್ನು ಮೈಲಾರ ಲಿಂಗೇಶ್ವರ ಸ್ವಾಮಿಗಳು, ಇದು ಫಸ್ಟ್ ಟೈಮ್ ನಮ್ಮ ಒಂದು ಚಾನಲಲ್ಲಿ ಮೈಲಾರ ಲಿಂಗೇಶ್ವರ ಸ್ವಾಮಿಗಳಿಗೆ ಸಂಬಂಧಪಟ್ಟಂತೆ ಒಂದು bandana ಆಗಿತ್ತು, ಒಂದು ತೊಂದರೆ ಆಗಿತ್ತು ಅನ್ನೋ ಒಂದು ಕೇಸು. ಸೊ ಈಗ ಅವರು ಮೈ ತುಂಬಿ ಮಾತಾಡ್ತಾ ಇದ್ದಾರೆ. ಅವರು ವಿಡಿಯೋ ಕೂಡ ನಮಗೆ ಅಂದರೆ ಕಳಿಸಿದ್ದಾರೆ ನಾಗರಾಜ್ ಅವರು, ಅದನ್ನು ಮತ್ತೊಂದು ಸರಿ ಬೇಕಾದ್ರೆ ತೋರಿಸ್ತೀನಿ. ಸೊ ಇದಿಷ್ಟು ಒಂದಷ್ಟು ದೈವದ ವಿಚಾರಗಳು, ಮತ್ತು ದೈವಗಳು ಬಿಟ್ಟು ಮಾಂತ್ರಿಕ ವಿಚಾರಗಳು ಕೂಡ ಇಲ್ಲಿ ಹೆಂಗೆ ಇದ್ದಾವೆ ಅನ್ನೋದನ್ನು ನಾವು ಕ್ಲಾರಿಟಿ ಕೊಡ್ತಾ ಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾಗರಾಜ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ. ಬಾ ಬಾ.
ಉಗ್ರ ಅವತಾರ. ನನ್ನವರೇ, ನನ್ನ ಮಕ್ಕಳಾದವರು ನನ್ನ ತಿರಸ್ಕಾರ ಮಾಡಿ ನನ್ನ ಅಂತ ಸ್ಥಾನದೊಳಗಡೆ ಅಲ್ಲೋಲ್ ಕಲ್ಲೋಲ್ ಮಾಡಕ್ಕೆ ನಾನಿನ್ ಯಾರು ಕೋಸ್ಕರವಾಗಿ ಬಂದು ನಾನು ವಾಗ್ದಾನವನ್ನು ನೀಡಬೇಕು? ಆಯ್ತು, ನನ್ನ ಬಾಲಕನಿಗೋಸ್ಕರ ನನ್ನ ಬರ್ಬೇಕಾಯ್ತು. ನಾನು ಬಾಲಕನಿಗೋಸ್ಕರವಾಗಿ ಬಂದು ಏನ ಒಂದು ರೂಪಾಯಾಗ ಒಂದು 10 ಪೈಸಿನ ಭಾಗದಷ್ಟು, 10 ಪೈಸಿನ ಭಾಗದಷ್ಟು ಇಲ್ಲ ಒಂದು ಪೈಸಿನ ಭಾಗದಷ್ಟು ಮಾತ್ರ ಸುಮ್ಮನೆ ಬಂದು ಒಂದು ನಮ್ಮ ಸ್ಥಾನದಾಗ ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳಿಗೆ ಆದ್ರೆ ನನ್ನ ತಿರಸ್ಕಾರ ಮಾಡಿಗೋಸ್ಕರವಾಗಿ ನಾನು ಆ ಸ್ಥಾನದೊಳಗಡೆ ಅವಮಾನ ಪಡ್ಬೇಕಾಗಿತ್ತು. ಅವಮಾನ ಪಟ್ಟಿದ್ದು ಆಯ್ತು. ಬಾಲಕರು ನನ್ನ ತಗೊಂಡೋಗಿ ಒಂದು ನೀರೊಳಗಡೆ ಬಿಟ್ಟಿದ್ದು ಆಯ್ತು. ಒಂದು ಸಲ ಎತ್ಕೊಂಡೋದ್ರು, ಒಂದು ಸಲ ಶಿಕ್ಷೆ ಮಾಡಿದ್ದೆ. ಎರಡನೇ ಸಲ ನಾನು ಸಂಚಾರಣ ಹೋಗುವಂತ ಸಂದರ್ಭವಾಗಿ ನನ್ನ ತೆಗೆದುಕೊಂಡೋಗಿ ಒಂದು ನೀರಿನೊಳಗಡೆ ಬಿಟ್ರು. ಆದ್ರೆ ನನ್ನ ಈ ಮಗದಾಗ ಹಾಕಿಲ್ಲ, ನನ್ನ ಈ ಮಗದಾಗ ಹಾಕ್ಬಿಟ್ರು. ಈ ಮಗದಾಗ ಹಾಕಿದ್ಕ ಆ ಮಕ್ಕಳ್ಕ ನಾನಾ ಒಂದು ಕಷ್ಟಕ್ಕ ಗುರಿ ಮಾಡಿ ನಾನಾ ಒಂದು ಕಷ್ಟಕ್ಕ ಶಿಕ್ಷಿಸಿ ಅವ್ರನ್ನ ನನ್ನ ಸನ್ನಿಧಾನಕ್ಕ ತಕೊಂಡೇ ಬಿಟ್ಟೆ, ಬಿಡಿಲ್ಲ ಮಕ್ಕಳನ್ನ. ಅಷ್ಟು ಉಗ್ರ ಅವತಾರದಾನು 7 ಕೋಟಿ ಮೈಲಾರ ಲಿಂಗೇಶ್ವರ ಅಂತೇಳಿ ನರಸಿಂಹನ ಉಗ್ರ ಅವತಾರ, ತನ್ನ ತಂದೆಯ ಗುರಿ ಅಂತ ಗುರಿಯ ನಾನು ಆನಂದವಾಗಿ ಬಂದಿದ್ದೀನಿ. ಬಲರೇ ಬಲರೇ.
ಆಮೇಲೆ
ನಾನು ಬಂದೆ, ನಾನು ಎಲ್ಲಿ ಬರ್ಬೇಕು ಅಲ್ಲಿ ಬಂದಿದ್ದೀನಿ. ನಾನು ಅಲ್ಲಿ ಏನ್ ಬೇಕಾ ಮಾಡಿದ್ಯಾ ಅದ್ರಂತೆನೆ ನನ್ನ ಸ್ಥಾನದೊಳಗಡೆ ಕುಂಡ್ರಿಸ್ಕೊಡು.
ಇವಾಗ ನಿನ್ನ ಭತ್ತದಲ್ಲಿ ಇಕ್ಕಿದ್ರು, ಭತ್ತದಲ್ಲಿ ನೆಮ್ಮದಿ ಆಗಿದೆಯಾ, ಇವಾಗ ಗಂಗೆದಲ್ಲಿ ನೆಮ್ಮದಿ ಆಗಿದೆಯಾ?
ತಣ್ಣ ಬಾಲ್ಕೆ ಅಂದಾಗ ತಣ್ಣಗಿದ್ದೀನಿ.
ಇವಾಗ ತಣ್ಣಗಿದ್ಯಾ? ಗಂಗೆಯಲ್ಲಿ ಇಕ್ಕಿರೋದನ್ನ ತಣ್ಣಗಿದ್ಯಾ?